ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಮೀನು ಸಾಂಬಾರು ಮಾಡೋಣ. ಭಾನುವಾರ ಸ್ಪೆಷಲ್ ಆಗಿರ್ಬೋದು ಮತ್ತು ಮೀನು ಪ್ರಿಯರಿಗೆಲ್ಲ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಸಾಂಬಾರು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ವಿಡಿಯೋನ ಅಂತ ಹೇಳ್ತಾ ಬನ್ನಿ ಈಗ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ 1 kg ಅಷ್ಟು ಮೀನು ತೊಗೊಂಡಿದ್ದೀವಿ ನಾವು. 1 kg ಇಲ್ಲರಿ, 1.5 kg ಇದೆ ಮೀನು. ಇದು ಹಸಿ ಮೀನು, ಚೆನ್ನಾಗಿದೆ ನೋಡಿ. ಕೆರೆ ಮೀನು ತಂದಿದ್ದರು, ಹಂಗಾಗ್ಬಿಟ್ಟು ಉಪ್ಪಿಟ್ಟು ಹಾಕಿ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ ನಾವು. ನೋಡಿ, ಸ್ವಲ್ಪ ದೊಡ್ಡ ಸೈಜ್ ಇತ್ತು ಮೀನು. ಕ್ಲೀನಾಗಿ ವಾಶ್ ಮಾಡ್ಕೋಬೇಕ್ರಿ, ಯಾವುದೇ ಮೀನಾಗಲಿ ಅಷ್ಟೇ. ಹಿಟ್ಟು, ಉಪ್ಪು, ಅರಿಶಿನ ಹಾಕಿ ಕ್ಲೀನಾಗಿ ತೊಳ್ಕೊಬೇಕು. ಇಲ್ಲಿ ನೋಡಿ, ನಾವು ಕೊಬ್ಬರಿ ತೊಗೊಂಡಿದ್ದೀವಿ ಒಂದು ಅರ್ಧ, ಮತ್ತು ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಹಾಕಿದ್ದೀವಿ. ಮತ್ತು ಹಸಿ ಶುಂಠಿ, ಈರುಳ್ಳಿ ಒಂದು 3 ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಮೀಡಿಯಮ್ ಸೈಜಿಂದು. 1.5 kgಗೆ ಇಷ್ಟ ಆಗುತ್ತೆ ಮಸಾಲ, ಸಾಕಾಗುತ್ತೆ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಈಗ ನಾವು ತೊಗೊಂಡಿರೋಂಥ ಮಸಾಲೆಲ್ಲ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೈಸಾಗಿ ಮಸಾಲಾನ ರುಬ್ಕೊತಿದ್ದೀವಿ. ಕೊತ್ತಂಬರಿ ಸೊಪ್ಪು ಕೂಡ ಅದರಲ್ಲೇ ಹಾಕ್ಕೊತಿದ್ದೀವಿ ನೋಡಿ. ಇಲ್ಲಿ ಲವಂಗ, ಚಕ್ಕೆ, ಏಲಕ್ಕಿ ತೊಗೊಂಡಿದ್ದೀವಿ. ಮತ್ತು ಒಂದು 4 ಮೆಣಸು ಕೂಡ ತೊಗೊಂಡಿದ್ದೀವಿ. ಮಸಾಲೆ ಪದಾರ್ಥ ಬಂದುಬಿಟ್ಟು ಸ್ವಲ್ಪ ಧನಿಯಾ ಪುಡಿ, ಒಂದೆರಡು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀವಿ. ಮತ್ತು ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀವಿ. ಖಾರದ ಪುಡಿ ನೀವು ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇದು 2 ಸ್ಪೂನ್ ಇದೆ. ನಾವು 1.5 kg ಮೀನಿಗೆ ಅಳತೆ ತೋರಿಸಿದೇವೆ ರೀ. ನೀವು ಇದೇ ರೀತಿ ಮಾಡ್ಕೊಂಡಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಮಸಾಲೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇಲ್ಲಿ ಒಂದು ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣ ನೆನೆದಕ್ಕಿಟ್ಟಿದ್ದೀವಿ. ನೆಂದ ನಂತರ ಚೆನ್ನಾಗಿ ರಸ ತಕ್ಕೋಬೇಕು ಹುಣಸೆಹಣ್ಣಿಂದು. ಆಮೇಲೆ ನೆಕ್ಸ್ಟ್ ನೋಡಿ, ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಕೂಡ ಇಟ್ಟಿದ್ದೀವಿ ಮೀನು ಸಾಂಬಾರು ಮಾಡೋದಕ್ಕೆ. ಸ್ವಲ್ಪ ಅಗಲವಾಗಿರೋ ಪಾತ್ರೆ ಇದ್ರೇ ಚೆನ್ನಾಗಿರುತ್ತೆ. ಮೀನೆಲ್ಲ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಪಾತ್ರೆ ಕೂಡ ಬಿಸಿಯಾಗಿದೆ, ಎಣ್ಣೆ ಸೇರಿಸ್ಕೊಂಡಿದ್ದೀವಿ. ಸಣ್ಣದಾಗಿ ಕಟ್ ಮಾಡಿರೋಂಥ 2 ಈರುಳ್ಳಿ ಚಿಕ್ಕ ಸೈಜಿಂದು ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಮೀನು ಸಾರು ಒಗ್ಗರಣೆಗೆ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಒಂಥರ ಡಿಫ್ರೆಂಟ್ ಚೆನ್ನಾಗಿರುತ್ತೆ. ನೀವೇನಾರು ಮೀನು ಸಾಂಬಾರಿಗೆ ಈರುಳ್ಳಿ ಹಾಕಲ್ಲ ಅಂತಂದರೆ ಒಂದು ಸತಿ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊಂಡ್ಬಿಟ್ಟು ಮತ್ತು ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಬಿಟ್ಟು ಉಪ್ಪು ಸೇರಿಸ್ಕೊಂಡಿದ್ದೀವಿ. ಆಮೇಲೆ ಚೆಕ್ ಮಾಡ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹಾಕ್ಕೊಂಡಿದ್ದೀವಿ. ಈಗ ಮೀನು ಸಾಂಬಾರು ಇದು ಹುಣಸೆ ಹಣ್ಣಿಂದ ರಸ ತೆಗೆದ್ವಲ್ಲ, ಅದು ಕೂಡ ಇವಾಗ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ಇವಾಗ ಮೀನು ಸಾಂಬಾರನ್ನ ನಾವು ಕುದಿಯೋದಕ್ಕೆ ಬಿಡ್ಬೇಕು ಚೆನ್ನಾಗಿ. ನಮಗೆ ಎಷ್ಟು ಬೇಕು ಸಾಂಬಾರಿಗೆ ನೋಡಿಬಿಟ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ.
ನೋಡಿ, ಸಾಂಬಾರು ತಿಕ್ನೆಸ್ ಈ ರೀತಿ ಇದೆ. ಸ್ವಲ್ಪ ಸಾಂಬಾರು ತಿಕ್ನೆಸ್ಸು ತೀರ ತೆಳುವಾಗಿರಬಾರ್ದು, ತೀರ ಗಟ್ಟಿಯಾಗಿರಬಾರ್ದು ರೀ, ನೋಡ್ಕೊಂಡಿರಬೇಕು. ಒಂಥರ ಮೀನು ಸಾಂಬಾರು ತೀರ ಗಟ್ಟಿಯಾಗಿದ್ದರೆ ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪ ತೆಳುವಾಗಿರಬೇಕು. ಅಂದ್ರೆ ಪೂರ್ತಿ ತೆಳುವಾಗಿರಬಾರ್ದು. ಅದು ಮುದ್ದೆಗೆ ಊಟ ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಅನ್ನಿಸ್ಬೇಕು, ಆ ಥರ ಇರ್ಬೇಕು ನೋಡಿರಿ. ನೋಡಿ, ಇಷ್ಟೇ ನೀರು, ನಾವು ಜಾಸ್ತಿ ಹಾಕ್ಕೊಳ್ಳಲ್ಲ. ಇವಾಗ ಕುದಿಯೋಕೆ ಬಿಡೋಣ. ನೋಡಿ, ಮೀನು ಸಾಂಬಾರು ಕುದೀತಾ ಇದೆ, ಎಷ್ಟು ಕಲರ್ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇದು ನಾವು ಖಾರದ ಪುಡಿನ ಬ್ಯಾಡಗಿ ಮೆಣ್ಸಿನ್ಕಾಯಿ ಮನೆಯಲ್ಲೇ ಮಾಡಿಸಿರೋ ಅಂಥ ಖಾರದ ಪುಡಿ ಹಾಕಿದ್ದೀವಿ. ನೀವು ಅಂಗಡಿಯಿಂದ ತರೋದಾದರೆ ಸ್ವಲ್ಪ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಮೀನು ಸಾಂಬಾರು ಹುಳಿ ಹಾಕಿದ್ವಲ್ಲ, ಸ್ಟಾರ್ಟಿಂಗೆ ಹುಳಿ ಹಾಕಿದ್ವಿ ನಾವು, ಚೆನ್ನಾಗಿ ಕುದೀತಾ ಇದೆ. ಮೀನು ಸಾಂಬಾರು ಚೆನ್ನಾಗಿ ಕುದ್ದ ನೋಡಿ ಮೀನನ್ನು ಸೇರಿಸ್ಕೊತಾ ಇದ್ದೀವಿ. ಫಸ್ಟ್ ತಲೆನ ಹಾಕ್ಕೊತ ಇದ್ದೀವಿ ರೀ. ತಲೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ತಲೆನ ಹಾಕ್ಕೊತ ಇದ್ದೀವಿ ನೋಡಿ. ಈಗ ನಾವು ತೊಳೆದಿಟ್ಕೊಂಡಿರೋಂಥ ಮೀನೆಲ್ಲ ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು, ಒಂದ್ರ ಮೇಲೊಂದು ಹಾಕಬಾರ್ದ್ರಿ. ಈ ರೀತಿ ಬಿಡಿ ಬಿಡಿಯಾಗಿ ಹಾಕೋಬೇಕು. ಮೀನು ಚೆನ್ನಾಗಿ ಬೇಯೋದಕ್ಕೆ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಹಿಂಗೆ ಹಾಕೊಂಡು ಸ್ವಲ್ಪ ಒಂದು 2 ನಿಮಿಷ, ಒಂದು 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸಾಂಬಾರು ಕೂಡ ಕುದ್ದಿರುತ್ತಲ್ಲ, ಅದೇ ಬಿಸಿಗೇನೆ ಮೀನು ಬೆಂದುಬಿಡ್ತವೆ. ಜಾಸ್ತಿ ಹೊತ್ತು ಕುದಿಸಿದ್ರೆ ಮೀನು ಚಪಾಟ ಆಗ್ತವೆ. ನೋಡ್ಕೊಂಡು ಹುಷಾರಾಗಿ ಕುದಿಸ್ಕೋಬೇಕು ರೀ ಮೀನು ಸಾಂಬಾರು. ಮಟನ್ ಸಾರು, ಚಿಕನ್ ಸಾರು ಥರ ಜಾಸ್ತಿ ಹೊತ್ತು ಕುದಿಸೋಂಗಿಲ್ಲ, ಸ್ವಲ್ಪ ಕುದಿಸಿದ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡ್ತಾಯಿದ್ದೀವಿ. ಒಂದು ಕಟ್ಟಿಗೆ ಸ್ಪೂನ್ ತೊಗೊಂಡ್ಬಿಟ್ಟು ನೀಟಾಗಿ ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ. ಆ ಮೀನು ಸಾಂಬಾರು ಜಾಸ್ತಿ ಕೈ ಆಡಬಾರ್ದು, ಅದು ಚೌಟ ಹಾಕಿಬಿಟ್ಟು ಹಿಂಗೆ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಹಿಂಗೆ ಉಲ್ಟಾ ಮಾಡ್ಕೋಬೇಕು, ತಲೆ ಎರಡು ಕಡೆ ಬೇಯಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಉಲ್ಟಾ ಮಾಡ್ಕೊತಿದ್ದೀವಿ ನೋಡಿ. ನೋಡಿ, ಇಷ್ಟಾರು ಸಾಕಾಗುತ್ತೆ. ನಾವೀಗ ಸ್ಟವ್ ಆಫ್ ಮಾಡಿಬಿಡ್ತೀವಿ, ಮತ್ತು ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗಲ್ಲ. ನೋಡಿ, ಸ್ಟವ್ ಆಫ್ ಮಾಡಿದ ಮೇಲೆ ಸಾಂಬಾರು ಯಾವ ರೀತಿ ಕಾಣ್ತದೆ ಅಂತ ಹೇಳ್ಬಿಟ್ಟು. ಈಗ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಬಿಡೋಣ ಇದಕ್ಕೆ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸರ್ವ್ ಮಾಡಿದರೆ ಮೀನು ಸಾಂಬಾರು ರೆಡಿ ನೋಡಿ. ದೋಸೆ, ರೈಸು, ಇಡ್ಲಿ ಎಲ್ಲರ ಜೊತೆನೂ ತುಂಬ ತುಂಬ ಚೆನ್ನಾಗಿರುತ್ತೆ. ಮೀನು ಸಾರು ಇಷ್ಟಪಡೋರು ದೋಸೆ, ಇಡ್ಲಿ ಎಲ್ಲರ ಜೊತೆನೂ ಊಟ ಮಾಡ್ತಾರೆ. ಮುದ್ದೆ ಮತ್ತು ರೈಸ್ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೀನು ಸಾಂಬಾರು ತಿಕ್ನೆಸ್ ಹೀಗೆ ಇರಬೇಕು, ಹೀಗಿದ್ರೇ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಮೀನು ಕೂಡ ಚಪಾಟಿ ಆಗಿಲ್ಲ, ಚೆನ್ನಾಗಿ ಬೆಂದಿದೆ. ಇಷ್ಟೇ ಅದೇ ಬೇಯಿಸ್ಕೋಬೇಕು ಮೀನನ್ನು. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ.